ಆದರೆ ಹಿಂಗೆ ಕಲ್ಲೊಡಿತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು? ಮತ್ತೆ ಅವ್ರ ಧರ್ಮದ ಗುರುಗಳು ಅಂತ ಇರ್ತಾರೆ, ಒಬ್ಬರು ಧ್ವನಿ ಎತ್ತಲ್ವಲ್ಲ ಈ ಸಮಯದಲ್ಲಿ.
ಇಲ್ಲ, ಈಗ ಅವರು ಬರಲ್ಲ, ನಮ್ಮ ಸ್ವಾಮೀಜಿಗಳು ಬರಲ್ಲ. ಅಯ್ಯೋ, ಹಾಸನದಲ್ಲಿ ಒಬ್ಬ ಹುಡುಗ ಏನು ಹೇಳ್ದ, ನಿನ್ ಬಟ್ಟೆ ಕಳಿಸು, ನಿಂದೊಂಚೂರು ಕೂದಲು ಕಳಿಸು, ನಿನ್ ತಿರ್ಗಾಡಿ ಮಣ್ಣು ಕಳಿಸು, ನಿನ್ ನಿಲ್ದಂಗೆ ಮಾಡ್ತೀನಿ ಅಂತ ಹೇಳಿದ್ದ. ನನ್ನ ಧರ್ಮದವರು ನನ್ನ ತಾಯಿಗೆ ಮಾಡಿದ ಒಂದು ಅವಮಾನಕ್ಕೋಸ್ಕರ ಇಷ್ಟು ಸದೆ ಬಿದ್ದಿದ್ದೀನಿ. ನಮ್ಮಮ್ಮನಿಗೆ ದೇವರು ಬರ್ತೇನೆ ಬೆತ್ತಲೆ ಮಾಡ್ಬಿಟ್ಟೆ ದೇವಸ್ಥಾನದಲ್ಲಿ. ನಮ್ಮ ಧರ್ಮದ ಒಬ್ಬ ಜ್ಯೋತಿಷಿ, ಅದೇನು ದೊಡ್ಡ ಬೃಹತ್ಗಾತ್ರದ ಜ್ಯೋತಿಷಿ, ಹೆಣ್ಮಕ್ಳನ್ನ ಬೇರೆ ಧರ್ಮದ ಒಂದು ಹೆಣ್ಮಕ್ಳನ್ನ ಕಟ್ಕೊಂಡು ದೈಹಿಕವಾಗಿ ತನ್ನ ತೃಷ ತೀರ್ಸ್ಕತೇನೆ ಅಂದ್ರೆ ಅವ್ರ ವಿರುದ್ಧ ಹೊರಡೋದು ತಪ್ಪ ನಮ್ಮದು.
ಈಗ ನಾನು ಇದನ್ನು ಕೇಳ್ತಾ ಇದ್ದೆ. ಹೌದು, ನಿಮ್ಮ ವಿಶ್ವಮಾನವ ದೃಷ್ಟಿಕೋನ ನನಗೆ ಅರಿವಿದೆ, ಆದರೆ ಹಿಂಗೆ ಕಲ್ಲೊಡಿತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಅವರ ಮನಸ್ಥಿತಿಗಳನ್ನು ಪರಿವರ್ತನೆ ಮಾಡೋದ್ರಲ್ಲಿ ನಾವು ಸೋತಿದ್ದೇವೆ. ನಾನು ಅಲ್ಲಿಗೆ ಬರ್ತೇನೆ.
ಮತ್ತೆ ಅವ್ರ ಧರ್ಮದ ಗುರುಗಳು ಅಂತ ಇರ್ತಾರೆ, ಒಬ್ಬರು ಧ್ವನಿ ಎತ್ತಲ್ವಲ್ಲ ಈ ಸಮಯದಲ್ಲಿ. ನಮ್ಮಲ್ಲಿ ಏನಾದರೂ ಆದಾಗ ನಾನು ಕಂಡುಕೊಂಡಿದ್ದೀನಿ, ಏ ಅದು ತಪ್ಪ್ರಿ ಅಂತ ಹೇಳೋ ಒಬ್ಬ ಆದರೂ ಸಜ್ಜನ ಇದ್ದಾನೆ, ಒಬ್ಬ ಗುರುವೋ ಸ್ವಾಮಿಯೋ ಯಾರೋ ಒಬ್ಬರು ಎತ್ತಲ್ವಲ್ಲ ಧ್ವನಿ, ಏನಾಗುತ್ತೆ ಅಲ್ಲಿ?
ಇಲ್ಲ, ಈಗ ಅವರು ಬರಲ್ಲ, ನಮ್ಮ ಸ್ವಾಮೀಜಿಗಳು ಬರಲ್ಲ.
ಅದು ಬಿಡೋಣ, ಆಯಿತು, ಇವರು ಒಬ್ಬರು ಎತ್ತಿಲ್ವಲ್ಲ.
ಎತ್ತುತ್ತಾರೆ, ಎತ್ತಬೇಕು, ಎತ್ತಂಗೆ ಮಾಡ್ಬೇಕು ನಾವು.
ಅಲ್ಲ, ಎತ್ತಿಲ್ಲ, ಹೆಂಗೆ ಮಾಡ್ತೀರಿ?
ನೀವು ಇದ್ದ ರಾಜಕೀಯ ಬಿಡಿ.
ರಾಜಕೀಯದಿಂದ ಆಚೆ ನಮ್ಮ ವಿಶ್ವಮಾನವ ದೃಷ್ಟಿಕೋನ ಅವ್ರಿಗೂ ಇರಬೇಕಲ್ಲ.
ಎಸ್, ಅವರ ಪರಿವರ್ತನೆ ಆಗಂಗೆ ನಮ್ಮ ಒಳಗಡೆ ಇರುವ ಪರಿವರ್ತನೆ ಆಗಿ ಮನಃಶೀಲತ್ವ ಇರಂಗೆ ಶಿಕ್ಷಣ ಕೊಡಿ, ಆಗ್ತಾರೆ.
ನನಗೆ ಯಾರೋ ಹೇಳ್ತಿದ್ರು, ನಾನು ನಿಮ್ಮ ಈ ಎಲ್ಲರಲ್ಲೂ ಮನಸ್ಸು ಅನ್ನೋ ಒಂದು ವಿವೇಕವನ್ನು ಅಥವಾ ಮನಸ್ಸು ಅನ್ನೋ ಮಹಾದೇವನನ್ನು ಕೇಂದ್ರೀಕರಿಸಿಕೊಂಡು ನೀವು ಬೋಧನೆ ಮಾಡ್ತೀರಿ, ಶ್ರೇಷ್ಠವಾದದ್ದು. ಬಟ್ ಎಲ್ಲೋ ಒಂದು ಮದ್ರಸದಲ್ಲೋ ಇನ್ನೆಲ್ಲೋ ಇನ್ನೆಲ್ಲೋ ಅಂತ ಅಂದರೆ ಒಂದು ಈ ದೇವರು ಬಿಟ್ಟರೆ ಬೇರೆ ಎಲ್ಲರೂ ಕೂಡ, ಅಂದರೆ ಯಾರೂ ಈ ದೇವರನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅವ್ರು ಯಾರೂ ಬದುಕೋಕೆ ಯೋಗ್ಯರಲ್ಲ ಅನ್ನೋ ಈ ಪಾಠ ಯಾಕಾಗಬೇಕು?
ಇಲ್ಲ ಇಲ್ಲ, ಆ ಧರ್ಮದಲ್ಲೂ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ.
ಖಂಡಿತ ಇದ್ದಾರೆ.
ಈ ಧರ್ಮದಲ್ಲೂ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ.
ಅಂದರೆ ಪುಟ್ಟ ಮಕ್ಕಳಿಗೆ ನೀವು ಅದನ್ನು ಬೋಧಿಸಿದಾಗ ಅವು ದೈತ್ಯವಾದಾಗ ಅದು ಎಷ್ಟು ದೈತ್ಯವಾಗುತ್ತೆ ಅಂದರೆ ಒಂದು ಇಡೀ ಸಮಾಜದ ನೆಮ್ಮದಿ ಹಾಳಾಗುತ್ತೆ.
ಎಸ್, ಆ ಮನಸ್ಥಿತಿಯನ್ನು ಕಟ್ಟುವಾಗಂಗೆ ಮಾಡಿದ್ದು ನಾವೇ.
ಹೌದು, ನನ್ನ
ಅವನ ಆ ಪರಿವರ್ತನೆ ಆಗಿ ಕಟ್ಟುವತನದ ರೀತಿಯಲ್ಲಿ ವರ್ತಿಸಾಗ ಮಾಡಿದ್ದು ನಾವೇ. ಅಲ್ಲಿಂದು ಶಾಂತಿಯ ದೂತರಾಗಿ ಮಾನವ ಕುಲ ಒಂದೇ,
ಹೇಳಬೇಕಾದ ಹಿರಿಯರು, ಧರ್ಮಗುರುಗಳು, ಅವರು ಇಂಥ ಸಮಯದಲ್ಲಿ ಮೌನವಾಗದ್ರೆ ಸಮಾಜಕ್ಕೆ ಎಂಥ ಕೆಟ್ಟ ಕೆಟ್ಟ ಸಚ್ಚ ಸಂದೇಶ ಅಲ್ವೇ ಅದು.
ಅವ್ರನ್ನ ಅದು ತಪ್ಪೆ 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 ಖಂಡಿತ.
ನಾವು ಇವತ್ತಿಗೂ ನಮ್ಮ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನಮ್ಮವರೇ ಯಾರೋ ಆ ಧರ್ಮಕ್ಕೇನೋ ತೊಂದರೆ ಮಾಡಿದ್ರೆ ಧರ್ಮವನ್ನು ಹೊರತುಪಡಿಸಿ ಮಾನವೀಯತೆಯಿಂದ, ಚಾಕಿಗೆ ಯಾವ ಧರ್ಮ, ರಕ್ತಕ್ಕೆ ಯಾವ ಧರ್ಮ, ಒಂದು ಹೆಣ್ಣನ್ನು ಕೊಲ್ಲಬೇಕಾದ್ರೆ ಅವಳು ಅಪ್ಪ ಅಮ್ಮ ಅನ್ಬೇಕಾದ್ರೆ ಅದಕ್ಕೆ ಯಾವ ಧರ್ಮ, ಹೀಗೆ ಯಾವುದೋ ಒಂದು ಮುಸ್ಲಿಂ ದಿಂಗ್ ಆದಾಗ ನಂಬಿಕೆ ಬಂದು ಸಾಮರಸ್ಯ ಬರಬೇಕು ಅಂದರೆ, ಏ ಇಲ್ಲಪ್ಪ ಮುಸ್ಲಿಮ್ದು ಇಂಥದ್ದೇನೋ ತೊಂದರೆ ಆದಾಗ ಆ ಧರ್ಮಗುರುಗಳು ಕರ್ತವ್ಯ ಏನನ್ಸುತ್ತೆ? ಅಥವಾ ಎಲ್ಲ ಧರ್ಮಗುರುಗಳು ಹೌದು.
ಎಲ್ಲ ಧರ್ಮದಲ್ಲೂ ಕೂಡ ಒಳ್ಳೆಯದು ಇದೆ, ಕೆಟ್ಟದ್ದಿದೆ. ಅವರ ಪರಿವರ್ತನೆ ಮಾಡೋ ಹಾಗೆ ನಮ್ಮ ಪ್ರಕೃತಿ ಪರಿವರ್ತನೆ ಮಾಡಬೇಕು. ವ್ಯವಸ್ಥೆ ಅವರು ನಿಂತ್ಕೋಬೇಕು. ಏ ಇಲ್ಲಿ ಒಳ್ಳೇದಾಗಿದೆ ಹಾಕಿ ಅಲ್ಲೂ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮನಸ್ಥಿತಿ ವಾಸ್ತವದ ನೆಲೆಗಟ್ಟಿನಲ್ಲಿ ಚಿಂತನೆ ಮಾಡೋದು ಮಾಡಬೇಕು ನಾವು.
ಹ್ಮ್ ಹ್ಮ್
ಉದ್ರೇಕ ಮಾಡುವಂತಲ್ಲ, ಉದ್ರೇಕ ಮಾಡುವಂಥವ್ರು ಇದ್ದರೆ ಅವ್ರನ್ನ ಸದೆ ಬಡಿಬೇಕು ನಾವು ಅಷ್ಟೇ.
ಹ್ಮ್.
ಕಾನೂನು ಎಲ್ಲರಿಗೂ ಒಂದೇ.
ಮಾತಿಗೆ ಬಗ್ಗದೇ ಇದ್ದವ್ರನ್ನ
ಕಾನೂನು ಬಗ್ಸುತ್ತೆ, ಗ್ಯಾರಂಟಿ.
ನೀವು ಮಾಟಮಂತ್ರವನ್ನು ವಿರೋಧ ಅಥವಾ ಅದು ಇಲ್ಲ ಅಂತ ಅಂದಾಗ ಯಾರೋ ಅದನ್ನು ಮಾಡೋ ಒಬ್ಬ ಪಂಡಿತ ನಿಮಗೆ ಕರೆ ಮಾಡಿ ಏನಾದರೂ ಹೇಳಿದ್ದು ಹೌದಾ?
ಅಯ್ಯೋ, ಹಾಸನದಲ್ಲಿ ಒಬ್ಬ ಹುಡುಗ ನಿಮ್ಮ ಥರನೇ ಇದ್ದ ಅವನು. ಏನು ಹೇಳ್ದ, ನಿನ್ನ ಬಟ್ಟೆ ಕಳಿಸು, ನಿಂದೊಂಚೂರು ಕೂದಲು ಕಳಿಸು, ನೀನು ತಿರುಗಾಡಿ ಮಣ್ಣು ಕಳಿಸು, ನೀನು ನಿಲ್ದಂಗೆ ಮಾಡ್ತೀನಿ ಅಂತ ಹೇಳಿದ್ದ.
ಹಾಂ.
ಅದು ಕೋವಿಡ್ ಇದ್ದಲ್ಲಿ ಓಪನ್ ಚಾಲೆಂಜ್ ಹಾಕಿದ್ದೆ.
ಹ್ಞೂ.
ಇವತ್ತು ಹೇಳ್ತೀನಿ, ವಾಮಾಚಾರ ಮಾಟ ಮಂತ್ರದ ಮುಖಾಂತರ ನೀವೇನಾದ್ರು ನಾನು ಸದೆ ಬಡಿಬೇಕು ನಂಗಿದ್ರೆ, ಕೈ ಕಾಲು ತೆಗಿಬೇಕು ಅಂದರೆ ನಾನು ರೆಡಿ ಇದ್ದೀನಿ, ತೆಗೀರಿ. ಆದರೆ ಜನಗಳಿಗೆ ಹೆದರಿಸ್ಬೇಡಿ ಅಂತ ಅವನು ಕೇಸ್ ಹಾಕೋಕ್ಕೆಲ್ಲ ಹೋಗಿದ್ದೆ. ಆಮೇಲೆ ಕೋರ್ಟ್ ಕಡೆಯಿಂದ, ಲಾಯರ್ ಕಡೆಯಿಂದ ನೋಟಿಸ್ ಇದು ಮಾಡಿ ವ್ಯವಸ್ಥೆ ಮಾಡಿ ಅಪಾಲಜಿ ಬರ್ಕೊಂಡು ಅದೆಲ್ಲ ನನ್ನ ಹತ್ರ ಇದೆ, ಕೊಡ್ತೀನಿ.
ಅಪಾಲಜಿ ಯಾರು ಬರ್ತಿದ್ದು? ಅವರು.
ಅವನ್ಯಾರೋ ಹಾಸನದ ಹುಡುಗ, ಅವನು ದೇವ್ರ ಪೂಜೆ ಮಾಡ್ತಿದ್ದನು.
ಅಂದರೆ ಅದು ಸುಳ್ಳು ಅಂತ ಹೇಳೋ ನಿಮ್ಮನ್ನು ಆ ಕಾರಣದಿಂದಲೇ ನರಳಿಸ್ತೀನಿ ಅನ್ನೋದು ಅವರ.
ಹ್ಞೂ, ವಾಮಾಚಾರ ನಡೆಯುತ್ತೆ, ನಾನು ಮಾಡೇ ಮಾಡಿ ತೋರಿಸ್ತೀನಿ.
ನೀನು ಆಯ್ತಾ ಕಡೆಗೆ ಏನಾಯಿತು? ನೀವು ಕಳಿಸ್ಕೊಟ್ರ?
ನಾನೆಲ್ಲ ಕಳಿಸ್ದೆ, ಲೆಟ್ರ್ ಮಾಡಿದೆ, ವ್ಯವಸ್ಥೆ ಮಾಡಿದೆ. ಅವನ ಲಾಯರ್ ಕಡೆಯಿಂದಲೂ ತಪ್ಪಾಯ್ತು ಅಂತ ಒಪ್ಕೊಂಡ. ನಡೆಯಲ್ಲ, ನಾನೇನೋ ಹುಮ್ಮಸ್ಸಲ್ಲಿ ಹೇಳ್ಬಿಟ್ಟೆ, ಪ್ರಚಾರಕ್ಕೋಸ್ಕರ ಹೇಳಿದೆ ಅಂತ. ಈ ಪ್ರಚಾರದ ಭರಾಟೆಯಲ್ಲಿ ಏನು ಹೇಳ್ತಾರೆ ಅಂತಲೇ ಗೊತ್ತಾಗಲ್ಲ ಜನಕ್ಕೆ.
ನಶೆ ಇದ್ದಂಗೆ ಅದು,
ಅದು ಒಂದು ಏನು ನಶೆಯ, ಏನು ಏನು ಬೇಕಾದ್ರೆ ಬಂದ್ಬಿಡುತ್ತೆ.
ಕುಡಿತಕ್ಕಿಂತ ಬೇರೇನೂ ಅಲ್ಲ
ಆದ್ರೆ ನನ್ನ ಸಿಕ್ಕಾಬಟ್ಟೆ, ನೀವು ಯೂಟ್ಯೂಬ್ ನೋಡಿದ್ರೆ ಗೊತ್ತಾಗುತ್ತೆ ನನಗೆ, ಸಿಕ್ಕಾಬಟ್ಟೆ ಬೈದಿದ್ದಾರೆ ನನ್ನ ಜನ, ಸಿಕ್ಕಾಬಟ್ಟೆ ಬೈದಿದ್ದಾರೆ.
ನಿಮ್ಮನ್ನು.
ಆದರೆ 10 ಲಕ್ಷ ಜನ ನೋಡಿದ್ದಾರೆ ಅಂದರೆ ಬೈದಿರೋರು ಕೇವಲ 10 ಬಂದು ಒಂದು 150-200 ಜನ ನೋಡಿ ಪ್ರತಿಯೊಂದರಲ್ಲೂ. ಇನ್ನಿದ್ದರೆಲ್ಲ
ಹೌದು, ಒಂದು ಕ್ರಾಂತಿಕಾರಿ ಬದಲಾವಣೆ ಒಪ್ಕೊಂಡಿರ್ತಾರೆ.
ಬದಲಾವಣೆ ಆಗ್ತಾ ಇದೆ, ಒಪ್ಕೊಂಡಿದ್ದಾರೆ.
ಬಟ್ ಈ ಮಾಟಮಂತ್ರದ ವಿಚಾರ ಅಥವಾ ಹಿಂದೂ ಆಚರಣೆಗಳ ವಿಚಾರವಾಗಿ ಹೊರಟಾಗ
ನಾವು ಹಿಂದೂ ಆಚರಣೆ ಅಂತಲೇ ಹೇಳ್ಬೇಡಿ, ಯಾವುದೇ ಧರ್ಮದಲ್ಲಿ ಮಾಟಮಂತ್ರ ಇದೆ, ವಾಮಾಚಾರ ಇದೆ, ಎಲ್ಲ ಧರ್ಮದಲ್ಲೂ ಮೂಢನಂಬಿಕೆಗಳು, ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ನಾನು ಹೊರಟಿದ್ದೀನಿ, ಓಡ್ತೀನಿ.
ಮೂಢನಂಬಿಕೆ ಹೊರಟಾಗ ಈ
ಇದು ಸಹಜ. ನಾನು ತಗೊಂಡಿರೋದೇ ಕಲ್ಲು ಮುಳ್ಳಿನ ಹಾದಿಯಲ್ಲ.
ಹ್ಮ್
ನಾನು ಹೋಗ್ತಾ ಇರೋದೇ ಗುಡ್ಡ ಕಾಡುಗಳ ಪ್ರದೇಶದಲ್ಲಿ ಹೋಗ್ತಾ ಇದ್ದು, ಕಲ್ಲಿಗೆ ಎದುರ್ಕತ್ತೀನಿ, ಪ್ರಾಣಿಗಳಿಗೆ ಎದುರ್ಕತ್ತೀನಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಅಂತಯ್ಯ ಅಂದರೆ ನಾನು ಹೋಗ್ತಾ ಇರೋದೇ ಆ ದಾರಿ.
ಮೃಗಗಳಿಗೆ ಹಂಚಿದರೆ
ನಾನು ಯಾಕೆ ಹೋದೆ ಅಂದರೆ, ನನಗೂ ದೇವರ ಹೆಸರು ಹೇಳ್ಕೊಂಡು ನನ್ನ ಧರ್ಮದವರು ನನ್ನ ತಾಯಿಗೆ ಮಾಡಿದ ಒಂದು ಅವಮಾನಕ್ಕೋಸ್ಕರ ಇಷ್ಟು ಸದೆ ಬಿದ್ದಿದ್ದೀನಿ.
ಏನಾಯ್ತದು?
ನಮ್ಮಮ್ಮನಿಗೆ ದೇವರು ಬರ್ತಂದ್ರೆ ಬೆತ್ತಲೆ ಮಾಡಿಬಿಟ್ಟೆ ದೇವಸ್ಥಾನದಲ್ಲಿ.
ನಿಮ್ಮ ತಾಯಿಗೆ
ನಮ್ಮ ಸ್ವಂತ ನನ್ನ ತಾಯಿ ಚಿಕ್ಕ ಹುಡುಗ ಅಲ್ಲ, ಬೇರೆನಿಗೆ ದೇವರು ಬಂದು ನನ್ನ ತಾಯಿ ಮೇಲೆ ಅಟ್ಯಾಕ್ ಮಾಡ್ದ.
ದೇವರು ಬರ್ತಿತ್ತ?
ದೇವರು ದೇವರು ಬೇಕು ಅನ್ಸು, ಚೆಂದೇವರು ಬೇಕು ಅನ್ಸುತ್ತೆ.
ತಾಯಿಗೆ ಯಾವ ರೀತಿ ಅನ್ಯಾಯ ಆಯಿತು?
ಅದು ತುಂಬ ಕಷ್ಟ. ಬೆತ್ತಲೆ ಮಾಡಿಬಿಟ್ಟ ದೇವಸ್ಥಾನದೊಳಗಡೆ, ದೈಹಿಕ ಅಲ್ಲಿಗೆ.
ನೀವಿದ್ರ ಅಲ್ಲಿ?
ನಾನೇ ಅಲ್ಲಿದ್ದಿದ್ದು.
ಓಕೆ.
ಶಿಕ್ಷೆ ಎಲ್ಲ ಬಳಸ್ಕೊಳ್ಳೋಂಗೆ, ದೇವರು ನಾನು ಬೇಕು ನೀನು ಅಂತ ಹೇಳಂಗೆ.
ಓಹೋ.
ಅದು ಬಟ್ಟೆ ಕಿತ್ಕೊಂಡು ಎಲ್ಲ ಮಾಡ್ಕೊಂಡು ನಮ್ಮ ತಾಯಿ ಬಂದ ಸನ್ನಿವೇಶ ಇದೆಯಲ್ಲ, ಅಲ್ಲಿ ನನ್ನ ಮನ ಪರಿವರ್ತನೆ. ನನಗೆ ಹೇಳ್ತಾರೆ, ನಿಮಗೆ ಗುರುಗಳಿದ್ದಾರ? ಇಲ್ಲ, ನನ್ನ ಮನಸ್ಥಿತಿಯೇ ನನ್ನ ತಾಯಿನೇ ನನ್ನ ಗುರು,
ಎದುರುಗಡೆ ಬಂದ ಪರಿಸ್ಥಿತಿಗಳೇ
ಪರಿಸ್ಥಿತಿಗಳೇ ನಮ್ಮ ಗುರುಗಳು. ನಮ್ಮಮ್ಮ ಬಾವಿ ಬೀಳೋಕೆ ಹೋದ್ರಲ್ಲ, ಹಾಂ, ಅಲ್ಲೊಂದು ಬಾವಿ ಇತ್ತು, ಬೀಳೋಕೆ ಹೋದ್ರು, ಬದುಕಲ್ಲ ಅಂತ.
ಆ ಸಮಯದಲ್ಲಿ
ಆದರೆ ನಮ್ಮಮ್ಮನ ನಾವು ಪರಿವರ್ತನೆ ಮಾಡಿ ಸಿದ್ಧಗಂಗಾ ಮಠಕ್ಕೆ ಹಾಕಿದ್ರು, ನಮ್ಮನ್ನೆಲ್ಲ ಓದಿದ್ವಿ. ಇವತ್ತು ಈ ಸ್ಥಿತಿ ಕೂತ್ಕೊಂಡು ನಿಮ್ಮ ಜೊತೆ ಬಂದು ಮಾತಾಡ್ತಾ ಇದ್ನಲ್ಲ. ನೀವಾಗಲೇ ಹೇಳಿದ್ರಿ, ಮೈ ತುಂಬ ಏಟು ಕೊಟ್ಟಿದ್ದಾರೆ ಜನ, ಬಟ್ಟೆ ಬಿಚ್ಚಿದ್ರೆ ಮೈ ತುಂಬ ಏಟು, ಗುಳ್ಳ ಗಾಯಗಳು ಗಾಯಗಳು, ದೇಹಕ್ಕೆ ನೋವು ಕೊಟ್ಟರು, ಮನಸ್ಸಿಗೂ ನೋವು ಕೊಟ್ಟಿದ್ದಾರೆ. ಅದನ್ನೆಲ್ಲ ಜೀರ್ಣಿಸ್ಕೊಂಡು ಇಲ್ಲಿವರೆಗೂ ಇನ್ನೂ ಬದುಕಿದ್ದೇವೆ. ಏನಾರ ಮಾಡಿ ಇವನೊಬ್ಬ ಇಲ್ಲಿ Hulikal Nataraj ಮಾಟ ಮಂತ್ರ ಜ್ಯೋತಿಷ್ಯ ಇವೆಲ್ಲ ಸುಳ್ಳು, ವಾಮಾಚಾರ ನಂಬೇಡಿ ಅಂತಾನೆ. ಆಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನೂ ಹೇಳ್ತಾರೆ. ಅಲ್ಲ ರೀ, ನೀವು ಆಗಲೇ ಹೇಳ್ತಾ ಇದ್ರಿ ನಮ್ಮ ಧರ್ಮದ ಬಗ್ಗೆನೇ ಮಾತಾಡ್ತಿದ್ರಿ. ನಮ್ಮ ಧರ್ಮದ ಒಬ್ಬ ಜ್ಯೋತಿಷಿ, ಅದೇನು ದೊಡ್ಡ ಬೃಹತ್ಗಾತ್ರದ ಜ್ಯೋತಿಷಿ, ಹೆಣ್ಮಕ್ಳನ್ನ ಬೇರೆ ಧರ್ಮದ ಒಂದು ಹೆಣ್ಮಕ್ಳನ್ನ ಕರ್ಕೊಂಡು ದೈಹಿಕವಾಗಿ ತನ್ನ ತೃಷ ತೀರ್ಸ್ಕತೇನೆ ಅಂದರೆ ಅವ್ರ ವಿರುದ್ಧ ಹೊರಡೋದು ತಪ್ಪ ನಮ್ಮದು.
ಖಂಡಿತ ತಪ್ಪಿಲ್ಲ.
ಅವನು ನನ್ನ ವಿರುದ್ಧ ಏನು ಲಾಯರ್ಗಳು ಅವ್ರಿವ್ರನ್ನ ಕರ್ಕೊಂಬಂದು ಇಲ್ಲಿ ಧರ್ಮ ವಿರೋಧಿ ಹಾಗೆ ಹೀಗೆ ಅಂತ ಪಟ್ಟ ಕಟ್ಟಿದ್ರು. ಆ ಹುಡುಗಿ ಹತ್ರ, ಆ ಎಮ್ಮನ ಹತ್ರ ಎವಿಡೆನ್ಸ್ ಇದ್ದೋದ್ರಿಂದ ಇನ್ನೊಬ್ಬ ಜ್ಯೋತಿಷಿ, ಒಂದು ಚಿಕ್ಕ ಹುಡುಗಿರಿ, ನನಗೊಂದು ಮದುವೆ ಆಗಲ್ಲ ಅಂತ ಹೇಳಿ ಅವನು ಮದುವೆ ಆಗಿ ಎರಡು ಮಕ್ಕಳಿರೋ ಒಬ್ಬ ಪೊಳ್ಳು ಜ್ಯೋತಿಷಿ ಹುಡುಗಿನ ಬೆತ್ತಲೆ ಮಾಡ್ಕೊಂಡು ದೈಹಿಕವಾಗಿ ಅವಳನ್ನ ಬಳಸ್ಕೋತಾನಲ್ಲ ಲಾಡ್ಜಲ್ಲಿ, ಇದನ್ನು ನಾನು ವಿರೋಧ ಮಾಡೋದು ತಪ್ಪ?
ಯಾಕೆ ಮದುವೆ ಆಗ್ತಿಲ್ಲ ಅಂತ ಕೇಳಲಿಕ್ಕೆ ಬಂದವ್ರನ್ನ
ಹಾಂ, ನನ್ನ ಮದುವೆ ಆಗ್ತಾ ಇಲ್ಲ ಅಂತ ಕೇಳೋದಕ್ಕೆ ನೀನು ನನ್ನ ದೇಹದ ಒಳಗಡೆ ಸಂಭೋಗ ಏರ್ಪಡಿಸ್ಕೊ, ನೀನೊಂದು ಸರಿ ಬೆತ್ತಲೆ ಆಗು ಅಂತ ಹೇಳಿ ಅವಳನ್ನ ಇದನ್ನು ಮಾಡ್ಕೊಂಡು ಬಳಸ್ಕೋತಿದ್ನಲ್ಲ, ಅದನ್ನ ಹಿಡಿದೆ ನಾನು.
ಅದು ನಿಮಗೆ ಹೇಗೆ ಗೊತ್ತಾಗ್ತು?
ಆ ಹುಡುಗಿ ಫೋನ್ ಮಾಡ್ತಾಳೆ, ನನಗೆ ಯಾಕೋ ಗೊತ್ತಿಲ್ಲ, ಏನು ಅನ್ಯಾಯ ಆದಮೇಲೆ ಎಷ್ಟೋ ಸಾವಿರಾರು ಜನಕ್ಕೆ ನಾನು ಅನುಕೂಲ ಮಾಡಿಕೊಟ್ಟಿದ್ದೀನಿ, ಹೆಮ್ಮೆ ಇದೆ ನನ್ನ ಮನಸ್ಸಲ್ಲಿದೆ, ಬೇರೆಯವ್ರು ಹೋಗ್ತಾರೆ ಬಿಡ್ತಾರೆ ಗೊತ್ತಿಲ್ಲ.
ಅನ್ಯಾಯ ಆದಮೇಲೆ. ಈಗ ಇನ್ನೂ ಸೂಕ್ಷ್ಮವಾಗಿ ಹೋಗುವುದಾದರೆ ಆ ಹೆಣ್ಣಿಗೆ ಯಾಕೆ ಬುದ್ಧಿ ಇರಲಿಲ್ಲ? ಅದು
ಆ ಕೊಡುವ ಶಿಕ್ಷಣ
ಅಲ್ಲಿಂದ ತಗೊಳ್ಬೇಕು.
ಆ ಕುಟುಂಬದ ವ್ಯವಸ್ಥೆ, ಆ ಕುಟುಂಬದಲ್ಲಿ ಏನಾಗಿದೆ, ತಂದು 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 ಹೋಗ್ತಾ ಇರುತ್ತೆ.
ಪರಿಸ್ಥಿತಿ,
ಯಾರು ನನ್ನ ಪ್ಯೂರ್ ಬಿಸ್ನೆಸ್ ಥರ ನಡೆಯುತ್ತೆ. ಆ ಕುಟುಂಬದ ಮನೆಯಲ್ಲಿ ಒಬ್ಬ ಹೆಣ್ಣು ಮದುವೆಗೆ ಬಂದಿದ್ದಾಳೆ, ಇವಳಿಗೆ ಏನು ಮಾಡಬೇಕು, ಇವಳು ದೈಹಿಕ ಏನು, ಇವಳು ವಾಂಛೆಗಳೇನು ಅಂತ ಯೋಚನೆ ಮಾಡೋ ಕೆಪಾಸಿಟಿ ಕಳ್ಕೊಂಡಿರುತ್ತೆ. ಆಗ ಇದೆಲ್ಲ ಹೋಗುತ್ತೆ, ತನ್ನ ಅಸ್ತಿತ್ವ ರೂಪಿಸ್ಕೊಳ್ಳೋಕೆ ಗೊತ್ತಾಗಲ್ಲ, ಹೋಗಿ ಬಲೆ ಬಿದ್ದುಬಿಡ್ತಾರೆ.
ಇಂಥ ನೇಚರೇ ಸಿಗ್ತಾರೆ ಅವಾಗ.
ಒಳ್ಳೆಯವರು ಸಿಗ್ಬೋದು. ಕೊನೆಗೆ ನಾವು ಎಲ್ಲ ಆದಮೇಲೆ ಒಳ್ಳೆಯವರು ಸಿಗ್ತೀವಿ. ಆ ಹುಡುಗಿ ಇಲ್ಲೇ ಚಪ್ಪಲಿ ಹೊಡಿಯೋಕೆ ಕೊಟ್ಟಿದ್ಲು, ನಾನು ಹೋದ್ರೂ ಚಿಂತೆ ಇಲ್ಲ ಅಂತ
ಆ ವ್ಯಕ್ತಿಗೆ.
ಆ ವ್ಯಕ್ತಿಗೆ ಹೊಡೆಯೋಕೆ ಹೋದ್ಲು. ಎಲ್ಲರೂ ಬಂದಿದ್ದರು, ಅವ್ರು ದಂಗ್ ಕಟ್ಕೊಂಡ್ ಬಂದಿದ್ರು. ಏನು ಅವ್ರ ಜೊತೆ ಹೆಂಗೆ ಬರ್ತಾರೆ ನೀವು ನೋಡಿ.
ಅಂದರೆ ಸ್ವಾಮೀಜಿ ಕಡೆಯವರು,
ಹ್ಞೂ, ಸ್ವಾಮೀಜಿ ಅಂತ ಅನ್ಬಿಡ, ಜ್ಯೋತಿಷಿ
ಜ್ಯೋತಿಷಿ
ಬಂದಿದ್ರು. ಪರಿವರ್ತನೆ ಮಾಡಿದೆ. ಇವತ್ತು ಆ ಹುಡುಗಿನೂ ಮದುವೆ ಆಯಿತು, ಇವನೂ ಪರಿವರ್ತನೆ ಆದ. ಇದಕ್ಕಿಂತ ಇನ್ನೇ ಬೇಕು ಪರಿವರ್ತನೆ? ಹೆಜ್ಜೆ ಹೆಜ್ಜೆಗೂ ಪರಿವರ್ತನೆ ಮಾಡೋದು ನಮ್ಮ ಧರ್ಮ.
ಹ್ಮ್
ನೀವು ಅಲ್ಲಿಗೆ ಬರ್ತೀರಿ, ಧರ್ಮ ಅಂದ್ರೇನು? ಕಾಯಕ
ಹ್ಮ್ ಹ್ಮ್
ಮಾಡ್ಕೊಳ್ಳೋಣ. ನೋಡಿ, ಬರೀ ಜ್ಞಾನ ಇದ್ದರೆ ಜಗತ್ತನ್ನು ಚೇಂಜ್ ಮಾಡ್ತೀನಿ ಅನ್ನೋದಕ್ಕೆ ಒಂದಿಷ್ಟು ವಿಜ್ಞಾನ ಇವತ್ತು ಆಡಾಗ್ತಾ ಇದೆ, ತಂತ್ರಜ್ಞಾನಗಳು. ಅವತ್ತು ಬುದ್ಧ ಹೊರಟಾಗ ಇಡೀ ಜಗತ್ತನ್ನು ನೋಡಿ ಎಷ್ಟು ದೇಶವನ್ನು ಸುತ್ತಿದ ಬುದ್ಧನ ಪ್ರಚಾರ. ಬುದ್ಧ ಅಷ್ಟು ದೇಶಗಳಿಗೆ ಹೋದ್ನೋ ಹೋಗ್ಲಿಲ್ಲೋ ಗೊತ್ತಿಲ್ಲ, ಅವನ ಆ ಉಪದೇಶಗಳು ಎಷ್ಟು ಪ್ರಚಾರ ಆಯ್ತಲ್ವ. ಇವತ್ತು ಯಂತ್ರ ತಂತ್ರಜ್ಞಾನಗಳು ಬಂದಿವೆ. ಸೆಕೆಂಡಲ್ಲಿ ಈಗ ನಾವು ಮಾತಾಡಿದ ಒಂದು ಸೆಕೆಂಡಲ್ಲಿ ವರ್ಲ್ಡ್ಗೆ ಹೋಗುತ್ತೆ,
ಆನೇರಾಗುತ್ತೆ.
ಆನಿಯರ್ ಹೋಗ್ಬಿಡುತ್ತೆ ಇವಾಗ. ಈ ನಿಟ್ಟಿನಲ್ಲಿ ನೀವೇನು ಮಾತಾಡ್ತೀರಿ, ಏನು ನುಡಿತೀರಿ, ನಡೆ ನುಡಿ ಒಂದಾಗಿರಬೇಕು ಜಗತ್ತಲ್ಲಿ. ನಿಜವಾಗ್ಲೂ ಸ್ವಾಮೀಜಿಗಳು ಅಂತ ಹೇಳ್ಕೊಳ್ಳೋರ್ಗೂ ಧರ್ಮದ, ಜಾತಿಯ, ಸ್ವಾರ್ಥದ ಅಮಲ್ನಿಂದ ದೂರ ಇರಿ. ಈ ಸಮಾಜದ ಜ್ಞಾನಕ್ಕಾಗಿ ಒಂದಿಷ್ಟು ದುಡಿರಿ ಅಂತ.
ವೈಭೋಗದ ಜೀವನ ತ್ಯಾಗ
ಆ ವೈಭೋಗ ಹೇಗಿರುತ್ತೆ? ಸ್ವರ್ಗ ಅಲ್ಲೇ ಇರುತ್ತೆ. ಒಂದಿಷ್ಟು ಸ್ವರ್ಗದ ಅರಮನೆ ಒಳಗಡೆ ಬುದ್ಧ ಇದ್ದ, ಹೊರಗಡೆ ಬಂದು ಏನು ನೋಡ್ದ? ಹಾಗೆ ನೀವು ಈ ಪ್ರಪಂಚದಲ್ಲಿ ಆ ವೈಭೋಗದ ಸುಖದ ಭೋಗದ ಸುಪ್ಪತ್ತಿಗೆಯಿಂದ ಒಂದಿಷ್ಟು ಮನಸ್ಸಿನ ಸುಪ್ಪತ್ತಿಗೆಯಿಂದ ಒಂದಿಷ್ಟು ಹೊರ ಜಗತ್ತಿಗೆ ಬನ್ನಿ. ಬನ್ನಿ ದಲಿತರ ಕೇರಿಗೆ ಹೋಗೋಣ, ಬನ್ನಿ ಹಿಂದುಳಿದರ ಕೇರಿಗೆ ಹೋಗೋಣ, ಬನ್ನಿ ಇನ್ನು ಮತ್ತೊಂದು ಕೇರಿಗೆ ಶೂದ್ರರ ಕೇರಿಗೆ ಹೋಗೋಣ, ಬನ್ನಿ ಮನಸ್ಸು ನೊಂದವರ ಕೇರಿಗೆ ಹೋಗೋಣ. ಅದು ನೋಡಿ ಇನ್ನೇನು ತೆಗೆದುಕೊಂಡು ಹೋಗ್ತೀವಿ ನಾವು? ಸ್ವಾಮೀಜಿ ಆಗಿರಲಿ, ಐಷಾರಾಮಿ ಆಗಿರಲಿ, ಯಾರೇ ಆಗಿರಲಿ, ಇನ್ನೇನು ತಗೊಂಡು ಹೋಗ್ತೀವಿ ನಾವು?
ಒಂದಿಷ್ಟು ಹಂಚಿ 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 ಏನಾಗಿದೆ ಗೊತ್ತಾ? ಈ ಜಗತ್ತು ಒಬ್ಬ ಸರ್ಕಸ್ಸು, ಈ ಜಗತ್ತೇ ಒಂದು ಸರ್ಕಸ್. ಎಲ್ಲ ಪ್ರಾಣಿಗಳು ಇದ್ದೋ ಸರ್ಕಸ್ಸು. ಪ್ರಚಾರ ಮಾಡದ ಸರ್ಕಸ್ಸಿಗೆ ಬನ್ನಿ, ಸರ್ಕಸ್ಸಿಗೆ ಬನ್ನಿ. ಈ ಮನಸ್ಸುಗಳಿಗೆ ಯಾರೂ ಬರಲಿಲ್ಲ. ದುಡ್ಡಿತ್ತು, ಟಿಕೆಟ್ ಕೊಟ್ಟು, ಟಿಕೆಟ್ 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಅಂತ ಟಿಕೆಟ್ ಮಾಡ್ದ, ಸರ್ಕಸ್ ಪ್ರಚಾರ ಮಾಡ್ದ, ಒಬ್ಬರು ಬರಲಿಲ್ಲ. ಏ ನೋಡಿದ್ದೇ ಅಲ್ಲ, ಏ ತಿಳ್ಕೊಂಡಿದ್ದೇ ಅಲ್ಲ. ಈಗ ಸುಮ್ಮನೆ ದೇವಸ್ಥಾನಕ್ಕೆ ಬಂದಿದ್ರೆ ಬರ್ತಾರೆ, ಅಲ್ಲೇನೋ ಒಂದು ಆಡಂಬರ ಕೊಡಿ, ಇನ್ನೇನೋ ಆಡಂಬರ ಕೊಡಿ, ಬರ್ತಾರೆ. ಹಾಗೆ ಎಲ್ಲ ಮಾಡ್ದ, ಯಾರೂ ಬರಲಿಲ್ಲ. ಕೊನೆಗೆ ಅವನೇನು ಮಾಡ್ದ ಗೊತ್ತಾ? ಸರ್ಕಸ್ ಇವತ್ತು ಉಚಿತವಾಗಿದೆ ಬನ್ನಿಯಿಂದ. ಒಳ್ಳೆ ಆಫ್ರಿಕಾದಿಂದ ಅಲ್ಲಿಂದ ಇಲ್ಲಿಂದ ಹುಲಿ ಮರಿಗಳು, ಚಿರತೆ ಮರಿಗಳು, ಆನೆಗಳು ಬಂದಿವೆ, ಸರ್ಕಸ್ ಇವತ್ತು ಉಚಿತ, ಫ್ರೀ, ಎಲ್ಲರೂ ಬನ್ನಿ. ಜನ ಮುಗಿ ಬಿದ್ದುಬಿಡ್ತು, ಒಳಗಡೆ ಹೋಗಿ ಸೇರ್ಕೊಂಬಿಟ್ರು. ತೋ ಜನಕ್ಕೆ ನಿಂತ್ಕೊಳ್ಳೋಕೆ ಜಾಗನೇ ಇಲ್ಲ, ಹಂಗೆ ನಿಂತ್ಕೊಂಡ್ರು ಪ್ರಾಣಿಗಳು ಬರ್ತವೆ ಅಂತ. ಹೊರಗಡೆ ಬಾಕ್ಲಾಕ್ದ, ಹುಲಿ ಚಿರತೆಗಳನ್ನ ಬಿಟ್ಟ ಓಪನ್ನಾಗೆ. ಆಗ ಹೇಳ್ದ, ನೀವು ಅದರಿಂದ ಹೊರಗಡೆಗೆ ಬರಬೇಕು ನಂಗಿದ್ರೆ 500 ರೂಪಾಯಿ ಟಿಕೆಟ್ ಕೊಟ್ಟರೆ, 1000 ರೂಪಾಯಿ ಟಿಕೆಟ್ ಕೊಟ್ಟರೆ ಒಳಗಡೆಗೆ ಬಿಡ್ತೀನಿ, ಜೀವ ಉಳಿಸ್ತೀನಿ ಅಂದ ಅವನು. ಆಗ ಎದ್ನೋ ಬಿದ್ನೋ ಲಕ್ಷ ಕೊಟ್ಟರು, 1000 ಕೊಟ್ಟರು, 200 ರೂಪಾಯಿ ಕೊಟ್ಟರು, ಬಂದರು ಹೊರಗಡೆಗೆ. ಇವತ್ತು ಜಗತ್ತಿನ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ನೀಯತ್ತ ಹೇಳ್ತೀವಿ ಅಂದ್ರೆ ಹೇಳಕ್ ಕೇಳಲ್ಲ. ಡಾಂಬಿಕತನ ಮಾಡಿದ್ರೆ ಇನ್ನೇನೋ ವಯಸ್ಸರ ನೀರು ಹಾಕ್ಬಿಟ್ರೆ ಕರ್ಮ ಕಳೆದು ಬಿಡ್ತವೆ, ಅರ್ಶಿನ ಹಾಕಿದ್ರೆ ಕರ್ಮ ಕಳೀತವೆ, ಹಿಂಗೆಲ್ಲ ಹೇಳಿ ಹೇಳಿ ಮಾಡಿದಾಗ ಹೋಗಿ ಮುಗಿ ಬೀಳ್ತಾರೆ ಈ ಜನ. ನ್ಯಾಯಯುತವಾಗಿ ಯಾರು ಬಿಡಲ್ಲ. ಅದಕ್ಕೆ ಅದನ್ನು ಪರಿವರ್ತನೆ ಮಾಡಬೇಕು. ಬರ್ತಾರೆ, ಜ್ಞಾನಿಗಳಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ನಿಜವಾದ ಜ್ಞಾನಿಗಳು ಇದ್ದಾರೆ, ಅವ್ರಿಗೊಂದಿಷ್ಟು ಆಸ್ಪದ ಕೊಡ್ತಾ ಇಲ್ಲ ಜನ.
ಇರಲಿ,
ಬದಲಾಗುತ್ತೆ, ಜಗತ್ತೇ ಬದಲಾಗ್ತಾ ಇದೆ. ಪ್ರಳಯ ಆಯಿತು, ಕೋವಿಡ್ ಬಂತು, ಹಂಗೆ ಇದೆಯಾ? ಒಂದು ತಿಂಗಳು ಏನು ಕೋವಿಡ್ ಹೆಂಗಿತ್ತು ಗೊತ್ತಾ? ಪ್ರಕೃತಿ ಎಷ್ಟು ಶುದ್ಧವಾದ ಗಾಳಿ ಬೀಸ್ತಾ ಇತ್ತು ಗೊತ್ತಾ? ಮತ್ತೆ ಕಲುಷಿತ ಆಯಿತು, ಮತ್ತೆ ಎಗೈನ್ ಬರುತ್ತೆ. ಈ ಜಗತ್ತೇ ನಿರ್ನಾಮ ಮಾಡುವಂಥ ಕಾಯಿಲೆಗಳು ಮುಂದೆ ಹುಟ್ಟುಕೊಳ್ಬೋದು. ಅಷ್ಟೇ ವೇಗದಲ್ಲಿ ಸೈನ್ಸ್ ಫಾಸ್ಟಾಗಿ ಅವುಗಳಿಗೆ ಪರಿಹಾರ ಕಂಡುಹಿಡಿಬೋದು. ಎರಡೂ ಇದೆ.
ಮತ್ತು ನೀವು ಈ ದೆವ್ವದ ಕುರಿತು ತುಂಬ ವಿಚಾರಗಳನ್ನ ಇದು ಮಾಡಿದ್ದೀರಿ. ಸೊ ಕಡೆಯದಾಗಿ ಆ ದೆವ್ವಭೂತಗಳ ಕಾರಣಕ್ಕಾಗಿ ಕುಗ್ಗಿ ಮನೋರೋಗ ತರಿಸ್ಕೊಂಡಿರೋರು ತುಂಬ ಜನ ಇದ್ದಾರೆ. ಸೊ ಅಂಥದ್ದೇನು ಅನುಭವಕ್ಕೆ ಬಂದಾಗ ನಿಮ್ಮನ್ನು ಅವ್ರು ಹೇಗೆ ಸಂಪರ್ಕಿಸಬೇಕು ಅಥವಾ ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನೋಡಿ, ಮನುಷ್ಯನ ಮೈ ಮೇಲೆ ಯಾವ ದೆವ್ವನೂ ಬರಲ್ಲ, ದೇವರು ಬರಲ್ಲ.
ಸರಿ, ಭಾಳ ಸುಲಭ ಕೇಳ್ತೀರಿ. ಆ ಮೈ ಮೇಲೆ ಬಂದಾಗ ಆವೇಶಕ್ಕೊಳಗಾಗಿರ್ತಾರೆ, ಆಮೇಲೆ ಭಾಷೆ ಚೇಂಜ್ ಆಗುತ್ತೆ, ಆಮೇಲೆ ಅನ್ನ ಹಿಂಗೆ ತಿಂತಾರೆ, ಏನೋ ವರ್ತನೆನೇ ಚೇಂಜ್ ಆಗುತ್ತೆ. ಎಸ್, ನಮ್ಮ ದೇಹದ ಒಳಗಡೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ಆ ರೀತಿ ವರ್ತಿಸ್ತಾರೆ. ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಮದೊಂದು ದೊಡ್ಡಬಳ್ಳಾಪುರದ ಲಯನ್ಸ್ ಆಸ್ಪತ್ರೆ ಅಂತ ಇದೆ, ಅಲ್ಲಿ ಶೋಭಾ ನರರೋಗ ಆಸ್ಪತ್ರೆ ಅಂತ ಮಾಡಿದ್ದೀವಿ. ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ ಆ ಮಾನಸಿಕ ನೊಂದಂಥವರಿಗೆ ಸಾಂತ್ವನದ ಆಪ್ತ ಸಮಾಲೋಚನೆ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ಇದು ದೆವ್ವ ಅಲ್ಲ, ಮಾಟಮಂತ್ರ ಅಲ್ಲ, ವಾಮಾಚಾರ ಅಲ್ಲ, ಯಾರ ಕೈಲೂ ಮಾಡೋಕ್ಕಾಗಲ್ಲ. ಕೊನೆಯದಾಗಿ ನಿಮ್ಮ ಮನಸ್ಸಿನ ಸ್ಥಿತಿ, ಅದಕ್ಕೆ ಕಾರಣ ಏನು, ಆ ಸ್ಥಿತಿ ಆ ರೀತಿ ವರ್ತಿಸೋಕ್ಕೆ ಕಾರಣ ಏನು, ರೂಟ್ ಕಾಸ್ಟ್ ಹುಡುಕಿ ನಿಮ್ಗೊಂದಿಷ್ಟು ಪರಿಹಾರ ಮಾಡಿ ಕಳಿಸ್ತೀವಿ. ನಮ್ಮಂತೆ ನೀವೇ ಜೀವನ ಮಾಡಂಗೆ ಕಳಿಸ್ತೀವಿ. ಇವತ್ತು ಸರ್ಕಾರ ಇನ್ನೊಂದು ಕೊಟ್ಟಿದೆ, ಮಾನಸ ದಾರ ಅಂತ ಹೇಳಿ. ಎಲ್ಲೆಲ್ಲಿ ಮಾನಸಿಕ ನೊಂದರಿದ್ದಾರೆ ಅದರಿಂದ ಹೊರಗಡೆ ಬಿಡುಗಡೆ ಆಗ್ತಾರೆ, ಅವರು ತನ್ನಷ್ಟಕ್ಕೆ ತಾವೇ ಏನಾರೋ ಒಂದಿಷ್ಟು ಕೆಲಸ ಮಾಡ್ಕೊಳ್ಳೋಂಗೆ, ಜೀವನ ರೂಪಿಸ್ಕೊಳ್ಳೋಂಗೆ ಮಾನಸಧಾರ ಸರ್ಕಾರನೇ ನಮಗೆ ನಮ್ಮ ಪರಿಷತ್ತಿಗೆ ಕೊಟ್ಟಿದೆ, ಮಾಡ್ತಾ ಇದ್ದೀವಿ. ಮನಸ್ಸುಗಳೊಂದಿಗೆ ಮಾತನಾಡ್ತಾ ಇದ್ದೀವಿ, ಅವ್ರಿಗೊಂದು ಜೀವನ ರೂಪಿಸ್ಕೊಡ್ತಾ ಇದ್ದೀವಿ. ಆ ಕೆಲಸವನ್ನು ನಮ್ಮ ಪರಿಷತ್, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಮಾಡ್ತಾ ಇದೆ. ನೀವೆಲ್ಲೇ ಸುತ್ತಮುತ್ತ ಮಾನಸಿಕ ನೊಂದೋರಿದ್ದರೆ, ಅದರಿಂದ ಬಿಡುಗಡೆ ಆಗುವಂಥ ಪರಿಸ್ಥಿತಿ ಇದ್ದರೆ, ಅದರಿಂದ ಒಂದಿಷ್ಟು ಜೀವನ ಮಾಡಬೇಕು ಅಂತ ಪರಿಸ್ಥಿತಿ ಇದ್ದರೆ ನಮ್ಮನ್ನು ಭೇಟಿ ಮಾಡಿ. ದೊಡ್ಡಬಳ್ಳಾಪುರದಲ್ಲಿ ಲಯನ್ಸ್ ಕ್ಲಬ್ ಕೆಳಗಡೆ ನಾವಿಲ್ಲಿದ್ದೇವೆ.
ನಾವು ಅವ್ರ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ.
ನಾವು ಖಂಡಿತ ಕೊಡ್ತೀವಿ.
ಸೊ ನಾವು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೀವು ನೋಡ್ಬೋದು.